ಹಲೋ ಹಾಯ್ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಮೀನು ಸಾರು ನೋಡ್ರಿ. ಕೇರಳ ಸ್ಟೈಲಿ ಮೀನು ಸಾರು ಮಾಡತ್ತೀನಿ. ಮತ್ತು ಹಂಗೆ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಇವತ್ತು ಕೇರಳ ಸ್ಟೈಲಿ ಮೀನು ಸಾರು ಹೆಂಗೆ ಮಾಡೋದು ನೋಡ್ಕೊಳ್ಳೋಣ ಬರ್ರಿ.
ನೋಡ್ರಿ, ಕೇರಳ ಸ್ಟೈಲ್ದವ್ರು
ಹೆಂಗೆ ಮಾಡ್ತಾರೆ ಮೀನು ಸಾರು ಅಂತಂದ್ರೆ 1 kg ನಾನು ಸುರಮ ಮೀನು ತೊಗೊಂಡಿದ್ದೀನಿ ನೋಡ್ರಿ. ಈ ಥರ ಎಲ್ಲ ಕ್ಲೀನಾಗಿ ತೊಳೆದಿಟ್ಟುಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಮಸಾಲೆ ನೋಡ್ರಿ, ಒಂದು ಪಲಾವ್ ಎಲೆ, 2 ಏಲಕ್ಕಿ, 1 ಸ್ಪೂನಷ್ಟು ಜೀರಿಗೆ, 1 ಇಂಚಷ್ಟು ದಾಲ್ಚಿನ್ನಿ, 4ರಿಂದ 5 ಲವಂಗ, ಒಂದು 3ರಷ್ಟು ಮರಾಠಿ ಮೊಗ್ಗು ನೋಡ್ರಿ. ಮೀನು ಕಷ್ಟ ಹಾಕ್ತಾರೆ ರೀ, ಬೇರೆ ಅದಕ್ಕೂ ಹಾಕೋದಿಲ್ಲ. ಮರಾಠ ಮೊಗ್ಗು ಈ ಥರ ಇರ್ತಾವೆ ನೋಡ್ರಿ ಪಕ್ಕಳಿ ಹಳ್ಳಿದ್ದು. ಆಮೇಲೆ ಒಂದೆರಡು ಪಕ್ಕಳಿ ಅಷ್ಟು ಚಕ್ರ ಮಗ್ಗಿ, ಒಂದು 5ರಿಂದ 6 ಲವಂಗ, ಕೊತ್ತಂಬರಿ ಕಾಳು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಬೇರೆ ಏನು ಮಸಾಲೆ ಬೇಕಾಗೋದಿಲ್ಲ ರೀ. ಆಮೇಲೆ ಇದು ನೋಡಿರಿ, ಒಂದಿಷ್ಟು ಬ್ಯಾಡಗಿ ಮೆಣಸಿನಕಾಯಿ ತೊಗೊಂಡಿದ್ದೀನಿ ರೀ. ಅಲ್ಲ ಬೆಳ್ಳುಳ್ಳಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, 1 ಇಂಚಷ್ಟು ಅಲ್ಲ, 2 ಟೊಮೆಟೊ, ಒಂದೆರಡು ಹಸಿ ಮೆಣಸಿನ್ಕಾಯಿ, 2 ಉಳ್ಳಾಗಡ್ಡೆ ಹೆಂಚ್ಕೊಂಡೆ ನೋಡ್ರಿ. ಸ್ವಲ್ಪ ಚಿಕ್ಕದಾಗಿದ್ದು ಅದಕ್ಕೆ ನಾನು 2 ಹೆಂಚ್ಕೊಂಡೆ, ದೊಡ್ಡದಾಗಿದ್ದರೆ ನೀವು ಒಂದು ಹೆಂಚ್ಕೊಂಡು ನಿಮಗೆ ಸಾರು ಎಷ್ಟು ಬೇಕೋ ಅಷ್ಟು ಲಿಮಿಟವಾಗಿ ನಾವು ಹೆಂಚ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ ತುರ್ಕೊಂಡಿದ್ದೆ ನೋಡಿರಿ. ಭಾಳ ಇದಕ್ಕೆ ಕೊಬ್ಬರಿ ಬೇಕಾಗೋಲ್ಲ, ಸ್ವಲ್ಪ ಕೊಬ್ಬರಿ ತುರ್ಕೊಂಡಿದ್ದೀನಿ ಮಸಾಲೆಗೆ. ಆಮೇಲೆ ರುಚಿಗೆ ಉಪ್ಪು, ಅರ್ಶಿನ ಪೌಡ್ರ, ಆಮೇಲೆ ಹಿಂಗೆ ನೋಡಿರಿ. ಮೇನ್ ಅವರು ಉಪಯೋಗಿಸೋದಂದ್ರೆ ಮೀನು ಸಾರಿಗೆ ಹಿಂಗೆ ಉಪಯೋಗಿಸ್ತಾರೆ ಅವ್ರು ಕೇರಳ ಇದ್ದಾರೆ. ಆಮೇಲೆ ಕೊತ್ತಂಬರಿ, ಸ್ವಲ್ಪ ಪುದೀನ ಇದ್ರಾಗ ಮಿಕ್ಸ್ ಐತ್ರಿ. ಆಮೇಲೆ ಇದು ಹುಣಸೆ ಹಣ್ಣು ನೋಡ್ರಿ. ಇಷ್ಟು ಅಂದರೆ ಇವಾಗ ನನಗೆ ತೊಗೊಂಡಂಥ ಮಸಾಲೆನ ನೋಡ್ರಿ, ಇದಿಷ್ಟೆಲ್ಲ ಒಂದು ಫ್ಯಾನ್ ಇಟ್ಕೊಂಡಿನಿ ಆಲ್ರೆಡಿ. ಆ ಫ್ಯಾನ್ ಒಳಗೆ ನಾನು ಗ್ಯಾಸನ್ನು ಆನ್ ಮಾಡ್ಕೊಂಡಿನಿ, ಫ್ಯಾನನ್ನು ಬಿಸಿ ಆಗೈತ್ರಿ. ಇದಕ್ಕೆ ನಾ ಅಷ್ಟು ಮಸಾಲೆ ಹಾಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತೇನೆ ನೋಡ್ರಿ. ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೋತೇನೆ. ಸ್ವಲ್ಪ ಒಂದು 2 ನಿಮಿಷ ಬಿಸಿ ಆದ್ರೆ ಸಾಕ್ರಿ. ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂದ್ರೆ ಒಂದು ಸ್ವಲ್ಪ ಬಿಸಿ ಆದ್ರೆ ಸಾಕ್ರಿ. ನೋಡ್ರಿ ಇವಾಗ ಬಿಸಿ ಆಗ್ಯಾವ. ಇವಾಗ ನಾನು ಇವನ್ನ ಒಂದು ತಾಟಿಗೆ ಟ್ರಾನ್ಸ್ಫರ್ ಮಾಡ್ಕೋತೇನೆ ನೋಡ್ರಿ. ಇವಾಗ ನಾನು ನಿಮಗೆ ತೋರಿಸಿದಂಥ ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ ಎರಡು ಒಮ್ಮೆ ಹಾಕೋತೇನೆ. ಇದಕ್ಕೆ ಒಂದು ಚೂರು ಎಣ್ಣೆ ಹಾಕ್ತೀನಿ ನೋಡ್ರಿ. ಅಷ್ಟನ್ನು ಸೇರಿಸಿ ಫ್ರೈ ಮಾಡ್ಕೋಬೇಕ್ರಿ ಚೆನ್ನಾಗಿ. ಒಂದು ಚಮಚ ಅಷ್ಟು ಎಣ್ಣೆ ಹಾಕೋತೇನೆ ಇದಕ್ಕೆ. ಇದು ಚೆನ್ನಾಗಿ ಇದು ಒಂದು ಸ್ವಲ್ಪ ಮವಾಗಲ್ರಿ ಇದು.
ನೋಡ್ರಿ, ಸ್ವಲ್ಪ ಇದು ಕಲರ್ ಬಂದ್ಮೇಲೆ
ಆಮೇಲೆ ನಿಮಗೆ ತೋರಿಸ್ತೇನೆ. ನಾನು 2 ಹಸಿ ಮೆಣಸಿನ್ಕಾಯಿ ತೊಗೊಂಡಿನಲ್ಲ, ಅವನ್ನ ಹಾಕೋತೇನೆ. ಆಮೇಲೆ ಬ್ಯಾಡಗಿ ಮೆಣಸಿನಕಾಯಿ ನಾನು ತೊಗೊಂಡಂಥ 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತೇನೆ. ಇವೆಲ್ಲ ಚೆನ್ನಾಗಿ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇವಾಗ ನೋಡ್ರಿ, ನಾನು ಅಲ್ಲ ಬೆಳ್ಳುಳ್ಳಿನೂ ಇದ್ರಾಗ ಮಿಕ್ಸ್ ಮಾಡ್ಕೋತೇನೆ. ಇದೊಂದು ಫ್ಲೇವರ್ ಅವರ ಕೊಬ್ಬರಿ ಎಣ್ಣೆ ಒಳಗೆ ಮಾಡ್ತಾರೆ ರೀ ಅವ್ರ. ಬಟ್ ನಮ್ಮ ಸೈಡ್ ಯಾರು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋಲ್ಲ, ಅದಕ್ಕೆ ನಾನು ನಮ್ಮ ಗಾಂಧಿ ಎಣ್ಣೆ ಒಳಗನ ನಿಮಗೆ ತೋರಿಸ್ತಾ ಇದ್ದೇನೆ.
ಅವ್ರದ್ದು ಒಂಥರ ನಾನು ಇದು ಒಂದು ಊಟ ಮಾಡೇನಿ ನಾನು ಅಂತ ಇದೆ. ಆದ್ರೆ ಮನೆಯೊಳಗೂ ನಾನು ಮಾಡಿ ನೋಡಿದ್ದೇನೆ ರೀ ಇದನ್ನು. ಭಾರಿ ಟೇಸ್ಟ್ ಆಗಿತ್ತು ರೀ ಇದು. ಅದಕ್ಕೆ ನಾನು ನಿಮಗೆ ಮಾಡಿ ತೋರ್ಸಾತಿದ್ದೇನೆ. ನೀವು ಮಾಡಲೇಬೇಕಾದಂಥ ರೆಸಿಪಿ ನೋಡ್ರಿ ಇದು. ಮತ್ತು ನೋಡಿದ ಮೇಲೆ ನೀವು ಬಿಡಾಕೆ ಹೋಗ್ಬೇಡ್ರಿ, ಮಾಡೇ ಬಿಡ್ರಿ ಅದನ್ನು. ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡ್ರಿ, ನಾನು ತೊಗೊಂಡಂಥ ಕೊಬ್ಬರಿನೂ ಇದ್ರೊಳಗೆ ಮಿಕ್ಸ್ ಮಾಡ್ಕೋತೇನೆ ನೋಡಿ. ಇದೆಲ್ಲ ಸೇರಿಸಿ ಒಂದು 10 ನಿಮಿಷ, 5 ನಿಮಿಷ ಸಾಕು. ಸಣ್ಣ ಇದ್ರೆ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಇದನ್ನು ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಇದೆಲ್ಲ ಹಾಕಿ ಇದ್ರ ಮೇಲೆ ಕವರ್ ಓಪನ್ ಮಾಡಿ ಇದನ್ನು ಕ್ಲೋಸ್ ಮಾಡ್ತೇನೆ ನೋಡ್ರಿ. ಒಂದು 5 ನಿಮಿಷ ಆಯ್ತಾ. ಇವೆಲ್ಲ ನೋಡ್ರಿ ಎಷ್ಟು ಚಂದ ಮೌವಾಗಿದಾವ. ಎಲ್ಲ ಎಲ್ಲ ಕುಡಿಸಿ ಚಂದ ಕರ್ದಾವನು. ಆಮೇಲೆ ಇವಾಗ ಇದನ್ನು ಮಿಕ್ಸರ್ಗೆ ಹಾಕೋತೇನೆ ನೋಡ್ರಿ. ಅದಕ್ಕಿಂತ ಮೊದಲ ನಾನು ನಿಮಗೆ ತೋರಿಸಿದಂಥ ಕೊತ್ತಂಬರಿ ಪುದೀನಾನು ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದನ್ನ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು 1-2 ನಿಮಿಷ ಇದನ್ನು ಬಿಸಿ ಮಾಡ್ಕೋತೇನೆ ರೀ ನೋಡ್ರಿ. ಅವಾಗ ಆಮೇಲೆ ಇದನ್ನು ಗ್ಯಾಸ್ ಆಫ್ ಮಾಡ್ಕೋತೀನಿ. ಇವಾಗ ಇದನ್ನು ಸಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ತೇನೆ ನೋಡ್ರಿ. ನಿಮಗೆ ತೋರಿಸಿದಂಥ ಮಸಾಲೆನೂ ಇದ್ರೊಳಗೆ ಐತೆ. ಮಸಾಲೆ ಇದೆಲ್ಲ ಕುಡಿಸಿ ಮಿಕ್ಸ್ ಮಾಡ್ಕೊಂಡು ಸಣ್ಣ ಮಾಡ್ಕೊಂಬರೋದ್ರಿ. ಇದನ್ನು ನುಣ್ಣಗೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಸಣ್ಣ ಮಾಡ್ಕೊಂಡು ಬಂದು ತೋರಿಸ್ತೇನೆ ರೀ ನಾನು ನಿಮಗೆ. ನೋಡ್ರಿ, ನಿಮಗೆ ತೋರಿಸಿದಂಥ ಎಲ್ಲ ಸಾಮಗ್ರಿ ಮತ್ತು ಮಸಾಲೆ ಕುಡಿಸಿಟ್ಟು ಸಣ್ಣಂಗೆ ರುಬ್ಕೊಂಬಂದೇನೆ ನೋಡ್ರಿ. ಆಮೇಲೆ ಒಂದು ಕಡಾಯಿ ಇಟ್ಟೇನೆ ನೋಡ್ರಿ ನಾನು. ಅದಕ್ಕೆ ಒಂದು 3ರಿಂದ 4 ಚಮಚೆ ಗಾಂಧಿ ಎಣ್ಣೆ ಹಾಕಿದ್ದೇನೆ. ಕಾಯ್ಲಿಕ್ಕೆ ಇಟ್ಟೇನೆ, ಆಲ್ರೆಡಿ ಕಾದೈತದ. ಈಗ ನಾ ಇದು ರುಬ್ಕೊಂಡಂಥ ಎಲ್ಲ ಮಸಾಲೆನೂ ಇದಕ್ಕೆ ಹಾಕೋದು ನೋಡ್ರಿ. ಭಾಳ ಓವರಾಗಿ ಎಣ್ಣೆ ಕಾಸ್ಬೇಡ್ರಿ, ಒಮ್ಮೆ ಗ್ಯಾಸ್ ಲೋ ಇಟ್ಟು ಹಾಕ್ರಿಲ್ಲ ಮಸಾಲೆ. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಅದನ್ನು ಮೊದಲು. ಮಸ್ತ್ ರೆಸಿಪಿ ನೋಡ್ರಿ ಇದು. ನಾನು ಮಾಡ್ದೆ ಅಂದಿನ ಮನೆ ಮಂದೆಲ್ಲ ಭಾಳ ಇಷ್ಟಪಟ್ಟು ತಿಂದ್ರು. ಅದಕ್ಕೆ ನಿಮಗೂ ಒಮ್ಮೆ ತೋರಿಸ್ ರೆಸಿಪಿ ಅಂತೇಳಿ ತೋರಿಸ್ಲಾಕತ್ತಿದ್ದೇನೆ. ಆಮೇಲೆ ನೋಡ್ರಿ, ಇದನ್ನು ಚೆನ್ನಾಗಿ ಎಣ್ಣೆ ಒಳಗೆ ಫುಲ್ಲು ಕೂಡ್ಬೇಕು ನೋಡ್ರಿ. ಇದು ಕೂಡಿ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ರೀ. ಇದು ಎಣ್ಣೆ ಒಳಗೆ ಹಿಂಗೆ ಒಡಕ್ ಒಡಕ್ ಕಾಣಬಾರ್ದು, ಫ್ಲೇಮ್ ಕಾಣ್ಬೇಕು. ಆ ಥರ ಇದನ್ನು ನಾವು ಎಣ್ಣೆ ಒಳಗೆ ಕರ್ಕೊಂಬರ್ಬೇಕು. ಸ್ವಲ್ಪ ಇದನ್ನು ಗ್ಯಾಸ್ ಸೋರ ಇಡ್ರಿ. ಇವಾಗ ನೀವು ನೋಡ್ರಿ, ಇನ್ನೊಂದು ಜರ್ಮನಿ ಬೊಗಣಿ ಒಳಗೆ ಮಾಡಕತ್ತಿದ್ರಿಪ್ಪ ಅಂದ್ರೆ ಇದನ್ನು ಗ್ಯಾಸ್ ಸಣ್ಣ ಮಾಡ್ಕೋರಿ, ಜಲ್ದಿ ಇದಾಗತ್ತೆ ರೀ. ಇದು ನಾನ್ ಸ್ಟಿಕ್ ಐತಲ್ಲ, ಅದಕ್ಕೆ ಸ್ವಲ್ಪ ನಾ ಹೇಳ್ತಾ ಇದ್ದೀನಿ. ಇದು ಸ್ವಲ್ಪ ಗ್ಯಾಸ್ ಜೋರು ಇಡಬೇಕು. ನೋಡಿ ಎಷ್ಟು ಚಂದ ಕುಡ್ಕೊಂಡು ಕರ್ದೈತ್ರಿ, ಘಮ್ ಅಂತ ವಾಸ ಬರತೈತಿ ನೋಡ್ರಿ.
ನೋಡ್ರಿ.
ಹಂಗೆ ಸ್ಮೆಲ್ ಸೂಪರಾಗಿ ಬರತೈತಿ. ಇವಾಗ ನೋಡ್ರಿ, ಒಂದು ಸ್ಪೂನ್ ಅಷ್ಟು ನಾನು ಚಿಕ್ಕದಾಗಿರುವಂಥ ಸ್ಪೂನ್ ನೋಡ್ರಿ, ಅದರಲ್ಲಿ ಒಂದು ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ರುಚಿಗೆ ಉಪ್ಪು ಹಾಕ್ತಾ ಇದ್ದೇನೆ ನೋಡ್ರಿ. ನೋಡಿ ಹಾಕೋದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ಹಿಂಗೆ ಹಾಕ್ತೇನೆ ನೋಡ್ರಿ. ಅವ್ರು ಹಿಂಗೆ ಭಾಳ ವಾಪರ್ಸ್ತಾರೆ ನೋಡ್ರಿ ಕೇರಳ ಮಂದಿ ಎಲ್ಲ. ಇದು ನೋಡ್ರಿ, ಹಿಂಗೆ ಹಾಕ್ತಾ ಇದ್ದೇನೆ.
ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಒಂಚೂರೇ ಚೂರು ಕಲರ್ಕಾಗಿ ನಾನು ಇದು ಹಾಕ್ತೇನೆ ನೋಡ್ರಿ. ಏನಂದ್ರೆ ಅಚ್ಚ ಖಾರದ ಪೌಡ್ರ್, ಒಂಚೂರು ಅಚ್ಚ ಖಾರದ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಹುಣಸೆ ರಸ ನೋಡ್ರಿ, ನಾನು ನಿಮಗೆ ತೋರಿಸಿದಂಥ ಹುಣಸೆ ರಸ ಈ ಥರ ಇದನ್ನು ಕಿವುಚಿ ಇದ್ರೊಳಗೆ ಹಿಂಡ್ತೇನೆ ನೋಡ್ರಿ. ಇವಾಗ ಹುಳಿ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಪ್ರಮಾಣ ಅಷ್ಟು ಹಾಕೋರಿ, ಖಾರನೂ ಅಷ್ಟೆ. ಆಮೇಲೆ ನಾವು ಆಲ್ರೆಡಿ ನಾವು ಬ್ಯಾಡಗಿ ಮೆಣಸಿನಕಾಯಿ ಆಮೇಲೆ ಇದನ್ನು ಹಾಕಿದೇವ್ರಿ ನಾವು. ಯಾಕಂದ್ರೆ ಅಲ್ಲಿ ಮಂದಿ ಕಲರ್ ನೋಡಂಗಿಲ್ಲ ರೀ, ನಮ್ಮ ಸೈಡ್ ಮಂದಿ ಕಲರ್ ನೋಡ್ತಾರಂತ ನಾನು ಒಂಚೂರ ಬ್ಯಾಡಗಿ ಅಂದ್ರೆ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಇವಾಗ ಇದನ್ನು ಕ್ಲೋಸ್ ಮಾಡಿ ಒಂದು 5ರಿಂದ 10 ನಿಮಿಷ. ನೋಡ್ರಿ ಎಷ್ಟು ಚಂದ ಕಲರ್ ಬಿಟ್ಟೈತಿ, ಅಷ್ಟು ಚಂದ ಸ್ಮೆಲ್ಲನ್ನು ಬರತೈತಿ ನೋಡ್ರಿ. ಇದೊಂದು ಥರ ಮೀನು ಸಾರು ಮಾಡಿ ನೋಡ್ಲೇಬೇಕು ನೀವು. ಮತ್ತು ಇನ್ಯಾಕೆ ತಡ ಮಾಡ್ತೀರಿ ನೀವು, ಮೀನು ತರಿಸ್ರಿ, ಈ ಥರ ಮಾಡಿ ನೋಡ್ರಿ. ಇವಾಗ ನಾನು ಇದು ಮಸಾಲೆ ಎಲ್ಲ ಕೂಡ್ಕೊಂಡೈತ್ರಿ, ಮಸಾಲೆ ಖಾರ ಉಪ್ಪು ಎಲ್ಲ ಕೂಡ್ಕೊಂಡೈತಿ ಹುಳಿಯೋದು. ಇವಾಗ ನಾನು ಅದಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟ ನೀರನ್ನು ಹಾಕೋಬೇಕ್ರಿ. ಇದು ಮಸಾಲೆ ರುಬ್ಬಿದಂಥ ಮಿಕ್ಸರ್ ಡಬ್ಬಿ ಒಳಗನ ನಾನು ನೀರು ಹಾಕಿದ್ದೆ ನೋಡ್ರಿ. ನಮಗೆ ನೀರು ಮೀನು ಸಾರು ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಮಾಡ್ಕೊಳ್ತಾ ಇದ್ದೇನೆ ನೋಡ್ರಿ. ಇದಕ್ಕೆ ನಾನು ಆಲ್ರೆಡಿ ಎಲ್ಲ ಹಾಕಿದ್ದೀನಿ. ಭಾಳ ತೆಳುವೂ ಆಗಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು ನೋಡ್ರಿ. ಅತಿ ಗಟ್ಟಿ ಆದರೂ ಚಲೋ ಹತ್ತಂಗಿಲ್ಲ ಮೀನು ಸಾರು, ಅತಿ ತೆಳುವಾದ್ರೂ ಸ್ವಲ್ಪ ಚಲೋ ಹತ್ತಂಗಿಲ್ಲ ನೋಡ್ರಿ. ಇದನ್ನು ಇವಾಗ ನಾನು ಸ್ವಲ್ಪ ಕುದಿಸ್ಕೊತೇನೆ ನೋಡ್ರಿ. ಎರಡು ಕುದಿ ಕುದಿಬೇಕ್ರಿ ಇದು, ಮುಚ್ಚಿ ಎರಡು ಕುದಿ ಕುದಿಸ್ಕೊಂಬರ್ತೇನೆ ನಾನು. ಒಂದು 5 ನಿಮಿಷ ಇದನ್ನು ಕುದಿಸ್ಕೊಂಡ್ಮೇಲೆ ನೋಡ್ರಿ ಎಷ್ಟು ಚಂದ ಕಲರು ಬಿಟ್ಟಿರ್ತೈತೆ ನೋಡ್ರಿ ನಿಮಗೆ. ನೋಡ್ರಿ ವಾವ್, ಮಸ್ತ್ ಕಲರ್ ಬಿಟ್ಟೈತೆ ನೋಡ್ರಿ. ಹಂಗೆ ಸ್ಮೆಲ್ ಕೂಡ ಚಂದ ಬರತೈತಿ. ಇದ್ರ ಜೊತೆ ಜೋಳದ ರೊಟ್ಟಿ, ಪರೋಟ ಆಗಲಿ ಏನಾದರೂ ಸೂಪರ್ ಆಗತೈತಿ. ಇವಾಗ ನೋಡ್ರಿ ನಾನು ಮೀನು ಹಾಕೋತೀನಿ. ಇದು ನೀವು ಮಾಡಿ ನೋಡ್ತೀರಿ, ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ಹಂಗೆ ನೀವು ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳ್ಕ್ಯಾರ ನೀವು ಕಮೆಂಟ್ ಸೆಕ್ಷನಲ್ಲಿ ಹಂಗೆ ಹೇಳ್ರಿ. ಮಾಡಿ ನೋಡಿದ್ರು ಹೇಳ್ರಿ, ಹಂಗೆ ಇಷ್ಟ ಆದರೂ ಮಾಡಿರಿ, ಕಮೆಂಟ್ ಇಷ್ಟ ಆಗದಕ್ಕೂ ಮಾಡಿರಿ, ಯಾಕೆ ಇಷ್ಟ ಆಗಲಿಲ್ಲ ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ನಂಗೆ ತಿಳಿಸ್ರಿ ನೋಡಿರಿ. ಇದನ್ನು ಮತ್ತೊಂದು 5 ನಿಮಿಷ ಕುದಿಸ್ಕೊಂಬರ್ತೀನಿ. ಮೀನು ಇರ್ತೈತ್ರಲ್ಲ, ಇದು ಭಾಳ ಮೆದು ಅಂದ್ರೆ ಭಾಳ ಕುದಿಸ್ಕೊಂಗಿಲ್ಲ, ಒಂದು ಕುದಿ ಕುದ್ರೆ ಸಾಕ್ರಿ. ಇದು ಒಂದು ಕುದಿ ಕುದ್ದ ಮೇಲೆ ಇದನ್ನು ಗಪ್ನ ಬಾಯಿ ಮುಚ್ಚಿ ಇದು ಕ್ಲೋಸ್ ಮಾಡ್ಕರ ಗ್ಯಾಸ್ ಬಂದ್ ಮಾಡಿದ್ರೆ ಭಾಳ ಸೂಪರ್ ಆಕೈತಿ ಇದು. ಇವಾಗ ನೋಡ್ರಿ ಏನಿದೆ ಸ್ವಲ್ಪ ಮುಚ್ಚಿ ಒಂದು 5 ನಿಮಿಷ ಕುದಿಸ್ತೇನೆ.
ಇದ್ರೆ ಸಾಕು. ಇವಾಗಿದೆ ಇದು
ಗ್ಯಾಸ್ ಆಫ್ ಮಾಡ್ತೇನೆ ನೋಡ್ರಿ. ಗ್ಯಾಸ್ ಆಫ್ ಮಾಡಿ ಮೇಲ್ಗಡೆ ಚೂರ ಕೊತ್ತಂಬರಿ ಹಾಕೋತೇನೆ ನೋಡ್ರಿ.
ಒಂದು 5 ನಿಮಿಷ ಇದಕ್ಕೆ ಕೊತ್ತಂಬರಿ ಹಾಕಿ ಮುಚ್ಚಿ ಬಿಡ್ತೇನೆ ರೀ. ಇದನ್ನು ಇನ್ನೂ ಚೆನ್ನಾಗಿ ಕಲರನ್ನು ಬಿಡ್ತೈತಿ. ಹಂಗೆ ಇದು ನಾವು ಏನು ಮಸಾಲೆ ಪದಾರ್ಥ ಹಾಕಿರ್ತಿರಲ್ಲ, ಮತ್ತು ನಾವು ಏನು ಕರಪ ಎಲ್ಲ ಬೆಂದ್ಕೋಬೇಕಂದ್ರೆ ಒಂದು 10 ನಿಮಿಷನಾದರೂ ಯಾವ ಅಡುಗೆ ಆಗಲಿ ಮುಚ್ಚಿಡ್ಬೇಕು. ಅದು ಬೆಂದ್ಕೊಳಕ್ಕೆ ಆಗಿಂದಾಗ ಸರ್ವ್ ಮಾಡ್ಕೊಂಡು ಊಟ ಮಾಡೋದ್ರಿಂದ ಅದ್ರ ಟೇಸ್ಟ್ ಹತ್ತಂಗಿಲ್ಲ. ಇವಾಗ ನೋಡ್ರಿ, ನಾನು ಒಂದು 10 ನಿಮಿಷ ಮುಚ್ಚಿಬಿಡ್ತೇನೆ ರೀ.
ನೋಡಿದ್ರಲ್ಲ, ಇವಾಗ ನಾನು
ನಾನು ಕೇರಳ ಸ್ಟೈಲಲ್ಲಿ ಮೀನು ಸಾರು ಹೆಂಗೆ ಮಾಡ್ತಾರೆ, ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸಿದ್ದೀನಿ. ಹಂಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ನೀವು ಮಾಡಿ ನೋಡಲೇಬೇಕಾದಂಥ ರೆಸಿಪಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಮತ್ತೆಲ್ಲರೂ ಇಷ್ಟಪಟ್ಟು ಮಾಡ್ತೀರಾ, ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ತೀರಾ ಅಂತ ಕಾಯ್ತಾ ಇರ್ತೇನೆ. ಇದಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಕರಿಯಮ್ಮ ದೇವಿ ಹಾಗೂ ಮಂಗಾಯಿ ದೇವಿ ಎಲ್ಲ ವೀಕ್ಷಕರಿಗೂ ಹಾಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.